Audio Jungle.
ವಾಗಿ ಮತ್ತು ಅನೈತಿಕ ಚಟುವಟಿಕೆ ನಡೆಸ್ತಾರ ಅಂತ ಹೇಳಿ ನಾನು ಆಲ್ರೆಡಿ ಇದನ್ನ ಮಾಡಿದ್ದೆ. ನಾನು ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ಗೂ ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ದೆ. ಇವರು ನಕಲಿ ಸರ್ಟಿಫಿಕೇಟ್, ನಕಲಿ ವೈದ್ಯಕೀಯ ರಿಸಿಪ್ಟ್ಗಳನ್ನು ಕೊಟ್ಟ ಹಲವಾರು ಬಾರಿ ಅವರು ಇನ್ಶೂರೆನ್ಸ್ ಕಂಪನಿಗಳಿಗೆ, ಕೋರ್ಟ್ಗಳಿಗೆ ಅವ್ರು ಕೊಟ್ಟು ಇದನ್ನ ಮಾಡ್ಕೊಂಡಾರೆ ಕ್ಲೇಮ್. ಆ ವಿಷಯ ತಗೊಂಡು ನಾನು ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಅಪೀಲ್ ಆಗಿದೆ. ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಪ್ರಕಾರ 2017ಕ್ಕ ಅವ್ರ ಮೇಲೆ ಪನಿಷ್ಮೆಂಟ್ ಆಗಿದೆ. ಡಾಕ್ಟರ್ ಡೆಲಿಕ್ವೆಂಟ್ ಡಾಕ್ಟರ್, ಅಪರಾಧಿ ಡಾಕ್ಟರ್ ಅಂತೇಳಿ ಆರ್ಡರ್ ಆಗಿದ್ರಿ 2017ಕ್ಕ. 17/3/2018ಕ್ಕೆ ಆರ್ಡರ್ ಆಗಿದ್ರ. ಅದನ್ನ ತಗೊಂಡು ಇವರು ಇಲ್ಲಿ ಜಿಲ್ಲಾ ಆರೋಗ್ಯ ಇಲಾಖೆದವರು ಅವ್ರ ಮೇಲೆ ಕ್ರಮ ಜರುಗಿಸಿರ್ಲಿಲ್ಲ ಅಂತ ಮತ್ತೊಮ್ಮೆ ಅವ್ರ ಮೇಲೆ ಕ್ರಮ ಜರುಗಿಸ್ರಿ ಅಂತ ಆರ್ಡರ್ ಆಗಿತ್ರಿ ಅದು. ಆ ಪ್ರಕಾರ ನಿತೇಶ್ ಪಾಟೀಲ್ ಅವರು, Indian Medical Association, KPMA members, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಎಲ್ಲಾರು ಕೂಡಿಸಿ ಮೀಟಿಂಗ್ ಮಾಡಿ ಮತ್ತ ಅವ್ರ ಮೇಲೆ ಅಪರಾಧ ಮಾಡಿ 50,000 ರೂಪಾಯಿ ಡಾಕ್ಟರ್ ಮೇಲೆ, 25,000 ರೂಪಾಯಿ ದವಾಖಾನೆ ಮೇಲೆ ಆಲ್ರೆಡಿ ದಂಡ ವಿಧಿಸ್ಯಾರ. ಅದನ್ನ ದಂಡ ವಿಧಿಸಿ ಮಹೇಶ್ ಕೋನಿಯವರಿದ್ದಾಗ ಅದನ್ನ ಪೂರಾ ನಾವ್ ಎನ್ಕ್ವೈರಿ ಮಾಡ್ತೀವಿ ಅಂತ ಕೂತಾಗ ಅದನ್ನ ದಕ್ಷತಾ ಹಾಸ್ಪಿಟಲ್ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡ್ಯಾರ್ರಿ. ಡಾಕ್ಟರ್ಗೆ ಜೈಲು ಶಿಕ್ಷಣ ಮಾಡಿದ್ರು. ಬಟ್ ಜೈಲು ವಯಸ್ಸಿನ ಆಧಾರದ ಮೇಲೆ ಅವ್ರು ಜೈಲು ಶಿಕ್ಷಣ ಇದನ್ನ ಮಾಡಿದ್ರು. ಆಮೇಲೆ 7/8/2024ಕ್ಕೆ ದಕ್ಷತಾ ಹಾಸ್ಪಿಟಲ್ ಕಾಯಮಾಗಿ ರದ್ದುಪಡಿಸಿದ ಆದೇಶ ಕಾಪಿ ಐತಿ ನಿಮ್ಮ ಹತ್ರ, ಕೊಟ್ಟೆ ನಾನು ನಿಮ್ಗ. ಅದಕ್ಕೆ ಈ ಆಲ್ರೆಡಿ ಹಿಂದಿನ ಸಲ ಏನಾಗ್ತಿತ್ತು ದಕ್ಷತಾ
ನಮ್ಮ ತಂದೆಯವ್ರಿಗೆ ಅಡ್ಮಿಟ್ ಮಾಡಿದ್ದು ರೀ 18 ತಾರೀಕಿಗೆ. 18 ತಾರೀಕಿನ ನಂತರ ಅದ ಇದು ಯಾವ್ದು 21 ತಾರೀಕ, 22 ತಾರೀಕ್ ಮಟ್ಟ ಅವರು ಚೆನ್ನಾಗೇ ಇದ್ರು. 22 ತಾರೀಕಿಗೆ ಅವ್ರಿಗೆ ಪ್ರಾಬ್ಲಮ್ ಆಯ್ತು. ಅಲ್ಲಿ ಟ್ರೀಟ್ಮೆಂಟ್ ಅನ್ನು ಕೊಡ್ಲಿಕ್ಕೆ ಯಾರಿಲ್ಲ. ಮತ್ತೆ ಹಾಸ್ಪಿಟಲ್ ನಲ್ಲಿ ಇಬ್ಬರು ನರ್ಸ್ ಇರ್ತಾರೆ ನೈಟ್ ಡ್ಯೂಟಿ. ನೈಟ್ ಡ್ಯೂಟಿನಲ್ಲಿ ಡಾಕ್ಟರ್ ಇಲ್ಲ. ಯಾವ್ದು ಎಮರ್ಜೆನ್ಸಿ ಇದ್ರೂನು ಯಾರು ಕೇರ್ ಮಾಡೋರನೇ ಇಲ್ಲ. ಜಸ್ಟ್ ಅದು ಒಂದು ಹಾಸ್ಪಿಟಲ್ ನಡೆಸ್ತಾ ಇದಾರ ಅನ್ನೋದಂತೂ ಇಲ್ವೇ ಇಲ್ಲ. ಆ ರೀತಿ ಕಂಡೀಷನ್ ನಲ್ಲಿ ಅದ್ ನಡೆಸ್ತಾ ಇದಾರಂತ ನಾನು ಹೇಳ್ತೇನೆ. ಯಾಕಂದ್ರೆ ನಮ್ ತಂದೆ ಕಾರಣ ದಕ್ಷತಾ ಹಾಸ್ಪಿಟಲ್ ಮತ್ತೆ ಅಲ್ಲಿ ಇರೋ ಡಾಕ್ಟರ್ಸ್ ಗಳಂತ ಹೇಳ್ತೇನೆ. ಅಂಜಲಿ ಚಿಕ್ಕೋಡಿ ಅವರು ರೆಫರ್ ಮಾಡಿದ ನಂತರ ನಾವ್ ಅಲ್ಲಿ ಕಳ್ಸಿದ್ವಿ, ಹೋಗಿದ್ವಿ. ಯಾಕಂದ್ರೆ ಅವ್ರು ರೆಫರ್ ಮೇಲೆ 6 ಮಂತ್ ಬಿಫೋರ್ ನಾವ್ ಅಲ್ಲಿ ಹೋಗಿದ್ವಿ ಅಂಜಲಿ ಚಿಕ್ಕೋಡಿ ಮೇಡಮ್ ಕಡೆ. ಅವ್ರು ರೆಫರ್ ಮಾಡಿದ ನಂತರ ದಕ್ಷತಾಗ ನಾವ್ ಅಡ್ಮಿಟ್ ಮಾಡಿದ್ದು ರೀ.
ಈಗ ನೀವು ರೆಫರ್ ಮಾಡೋದು.
ಇಲ್ಲ.
ಅದು ವಿಷಯ ನಾ ಹೇಳ್ತೇನೆ.
ದಕ್ಷತಾದ ಅವ್ರು ರೆಫರ್ ಮಾಡಿದ್ ದಕ್ಷತಾಗ ಹೋಗಂತ. ದಕ್ಷತಾಗ ಹೋದ್ ನಂತರ
ನೀವು ರೆಫರ್ ಮಾಡಿ ಡಾಕ್ಟರ್ ಯಾಕೆ ಮಾಡ್ತಾರೆ?
ಅವರು ಅಲ್ಲೇ ಅವರೇ ಅಲ್ಲಿದ್ದಾರೆ, ಅವರೇ ಟ್ರೀಟ್ಮೆಂಟ್ ಕೊಡ್ತಾರೆ ದಕ್ಷತಾ ಹಾಸ್ಪಿಟಲ್. ಬಿಲ್ ವಾಪಸ್ ಅಲ್ಲ, ಅವರು ಟ್ರೀಟ್ಮೆಂಟ್ ಚೆನ್ನಾಗಿಲ್ಲ.
ಈಗ ಅವ್ರು ಬಿಲ್ ಕೇಳಿದ್ರೆ ಕೊಡ್ತಾರೆ.
ಹಾ. ಇಲ್ಲ ಸರ್, ಮೇನ್ ಅಂದ್ರೆ ಈಗ ನಮಗ್ ರೀಸೆಂಟ್ಲಿ ಏನ್ ತಿಳಿದಿದೆ, ಅದು ಹಾಸ್ಪಿಟಲ್ ಚೆನ್ನಾಗಿಲ್ಲ, ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗಿದೆ.